Bharat ಚಿತ್ರರಂಗದ ಸೂಪರ್ ಸ್ಟಾರ್ ಹಾಗೂ ತಮಿಳು ಅಭಿಮಾನಿಗಳ ತಲೈವಾ ರಜನಿಕಾಂತ್ ಅಭಿನಯದ ಬಹುನಿರೀಕ್ಷಿತ ಚಿತ್ರ ಕೂಲಿ ಇದೇ ಆಗಸ್ಟ್ 14 ರಂದು ಪ್ರಪಂಚದಾದ್ಯಂತ ಬಹುತೇಕ ಚಿತ್ರಮಂದಿರಗಳಲ್ಲಿ ತೆರೆಕಾಣಲಿದೆ. ಈಗಾಗಲೇ ಭಾರತದಲ್ಲಿ ಕೂಲಿ ಕ್ರೇಜ್ ಶುರುವಾಗಿದ್ದು, ಎಲ್ಲಾ ಚಿತ್ರಮಂದಿರಗಳಲ್ಲಿ ಮುಂಗಡ ಬುಕ್ಕಿಂಗ್ಗಳ ಸಂಖ್ಯೆ ಭರ್ಜರಿಯಾಗಿದೆ. ಬಿಡುಗಡೆಗೂ ಮುನ್ನವೇ ಸಖತ್ ಸದ್ದು ಮಾಡುತ್ತಿರುವ ಈ ಚಿತ್ರ ಇತ್ತೀಚೆಗಷ್ಟೇ ಆಡಿಯೋ ಲಾಂಚ್ ಫಂಕ್ಷನ್ ಸಂದರ್ಭದಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ರನ್ನು ವೇದಿಕೆ ಮೇಲೆ ಹೊಗಳಿ ಮಾತನಾಡಿದ ನಿರ್ಮಾಪಕ ಕಲಾನಿಧಿ ಮಾರನ್, ಭಾರತೀಯ ಚಿತ್ರರಂಗದ ಏಕೈಕ ಸೂಪರ್ ಸ್ಟಾರ್ ಅದು ತಲೈವ, ಅವರಿಗೆ ಅವರೇ ಸಾಟಿ ಎಂದರು. ನಾಗಾರ್ಜುನ ಸರ್ ಮಾತಾಡುವಾಗ ರಜನಿ ಅವರು ಭಾರತದ ಸೂಪರ್ ಸ್ಟಾರ್ ಎಂದರು. ಈ ಮಾತಿಗೆ ನನ್ನ ಅನಿಸಿಕೆಯಲ್ಲಿ ಹೇಳುವುದಾದರೆ ಅವರು ಕೇವಲ ಒಬ್ಬ ಸೂಪರ್ ಸ್ಟಾರ್ ಅಲ್ಲ, ಭಾರತೀಯ ಚಿತ್ರರಂಗದ ಏಕೈಕ ರಿಯಲ್ ಸೂಪರ್ ಸ್ಟಾರ್ ಎಂದು ಗುಣಗಾನ ಮಾಡಿದರು. ಹಾಗೆಯೇ ಅವರ ಸರಳತೆಯ ಬಗ್ಗೆಯೂ ಗುಣಗಾನ ಮಾಡುತ್ತಾ ಕೆಲವು ಹೀರೋಗಳ ಕಾಲೆಳೆದರು. ಅದು ಕೂಡ ಹೀಗಂತ, ಕೆಲವು ಹೀರೋಗಳ ಕೇವಲ 2 ಸಿನಿಮಾಗಳು ಹಿಟ್ಟಾದರೆ ಸಾಕು, ಅವರನ್ನ ಮಾತನಾಡಿಸುವುದಕ್ಕೆ ಆಗುವುದಿಲ್ಲ. ತಮ್ಮ ಫೋನ್ ಹಿಡಿಯಲು ಇಬ್ಬರು, ತಮ್ಮ ಬ್ಯಾಗ್ಗಳನ್ನು ಹೊಡ್ಕೊಂಡು ಬರಲು ಮೂವರನ್ನು ನೇಮಕ ಮಾಡಿಕೊಳ್ಳುತ್ತಾರೆ. ಇದರೊಟ್ಟಿಗೆ ಖಾಸಗಿ ಜೆಟ್ಗಳೇ ಬೇಕು ಅಂತಾರೆ. ಆದರೆ ರಜನಿಕಾಂತ್ ಸರ್ ಪ್ರಯಾಣಿಸುವುದರ ಬಗ್ಗೆ ನಿಮಗೆ ಗೊತ್ತಾ? ಎಂದಾದರೂ ನೋಡಿದ್ದೀರಾ? ಅವರು ಒಂದೇ ಬ್ಯಾಗ್ನೊಂದಿಗೆ ಏಕಾಂಗಿಯಾಗಿ ಓಡಾಡುತ್ತಾರೆ ಮತ್ತು ಯಾವುದೇ ಅಹನಿಲ್ಲದೆ ಎಲ್ಲರೊಂದಿಗೆ ವಾಣಿಜ್ಯ ವಿಮಾನಗಳಲ್ಲಿ ಪ್ರಯಾಣಿಸುತ್ತಾರೆ ಎಂದರು. ಇಷ್ಟೇ ಅಲ್ಲದೆ ಅವರಿಗಿರುವ ಜನಪ್ರಿಯತೆಗೆ ದೇಶದ ಯಾವುದೇ ಮುಖ್ಯಮಂತ್ರಿ ಇದ್ದರೂ ಸಹ ತಲೈವಾ ಅವರ ದೂರವಾಣಿ ಕರೆಯನ್ನು ಸ್ವೀಕರಿಸುತ್ತಾರೆ. ಸಿಎಂಗಳು ಮಾತ್ರವಲ್ಲ, ಪ್ರಧಾನಿ ಕೂಡ ಅವರ ಕರೆಗೆ ಆದ್ಯತೆ ಕೊಡುತ್ತಾರೆ ಎಂದು ಬಣ್ಣಿಸುತ್ತ, ನಮ್ಮ ರಾಷ್ಟ್ರ ಮಾತ್ರವಲ್ಲ, ಇತರ ದೇಶಗಳ ಪ್ರಧಾನಿಗಳು ಸಹ ಅವರ ಮನೆಗೆ ಭೇಟಿ ನೀಡಿ ಅವರೊಂದಿಗೆ ಸೆಲ್ಫಿ ತೆಗೆದುಕೊಂಡಿದ್ದಾರೆ ಎಂದು ರಜನಿಯವರನ್ನು ಹೊಗಳಿದರು. ಹಾಗೆಯೇ ಕಡೆಯದಾಗಿ ಒಂದು ಮಾತನ್ನು ಹೇಳಿದರು. ನಮ್ಮ ದೇಶದಲ್ಲಿ ಕಳೆದ 50 ವರ್ಷಗಳಲ್ಲಿ ಅನೇಕ ಸ್ಟಾರ್ಗಳು ಬಂದು ಹೋಗಿದ್ದಾರೆ. ಆದರೆ ಇಂದಿಗೂ ನಂಬರ್ 1 ಆಗಿ ಉಳಿದಿರುವ ಏಕೈಕ ವ್ಯಕ್ತಿಯೆಂದರೆ ಅದು ರಜನಿಕಾಂತ್ ಸರ್ ಎಂದು ಹೇಳಿದ್ದಾರೆ.